KSRTC ಬಸ್ ಮಹಿಳಾ ಕಂಡಕ್ಟರ್ಗಳಿಗೆ ಮೇಲಧಿಕಾರಿಗಳು ಟಾರ್ಚರ್ ಕೊಡ್ತಿದ್ದಾರಂತೆ. 9ರಿಂದ 10 ಗಂಟೆ ಡ್ಯೂಟಿ ಹಾಕ್ತಾರೆ. ಮಂಜಮ್ಮ ಎಂಬುವರು ದೀಪಾಂಜಲಿ ನಗರದ KSRTC Depot 5ರಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹೊಟ್ಟೆ ನೋವು ಅಂದ್ರೆ ಹೊಟ್ಟೆ ನೋವು ಯಾರಿಗೆ ಹೇಳೋದು?
ಅಧಿಕಾರಿಗಳು ಕೊಡ್ತಿರುವ ಟಾರ್ಚರ್ಗೆ ಕೆಲಸ ಮಾಡೋಕಾಗ್ತಿಲ್ಲ ಅಂತ ಕಣ್ಣೀರು ಹಾಕಿದ್ದಾರೆ.
ಏನು ಅರ್ಥ ಮಾಡ್ಕೊಳ್ಳಲ್ಲ. ನೋಡಿ, ನಮಗೆ ಲೇಡೀಸ್ ಪ್ರಾಬ್ಲಮ್ ಆಗಿ ಹೊಟ್ಟೆ ನೋವು ಅಂದ್ರೆ ಹೊಟ್ಟೆ ನೋವು ಯಾರಿಗೆ ಹೇಳೋದು?
ಡಿಪೋ ಮ್ಯಾನೇಜರ್ ಕೃಷ್ಣಪ್ಪ ಲೇಟಾಗಿ ಡ್ಯೂಟಿ ಕೊಡ್ತಾರೆ.
ಏನು ಅರ್ಥ ಮಾಡ್ಕೊಳ್ಳಲ್ಲ.
ಎಷ್ಟೇ ತಡವಾದ್ರೂ ಕೆಲಸ ಮುಗಿಸಿ ಹೋಗು ಅಂತಾರೆ.
ನೋಡಿ, ನಮಗೆ ಲೇಡೀಸ್ ಪ್ರಾಬ್ಲಮ್ ಆಗಿ ಹೊಟ್ಟೆ ನೋವು ಅಂದ್ರೆ ಹೊಟ್ಟೆ ನೋವು ಯಾರಿಗೆ ಹೇಳೋದು?
ಸಚಿವರಿಗೆ ದೂರು ನೀಡಿದ್ದಕ್ಕೆ ಡ್ಯೂಟಿ ನೀಡದೆ ರಜೆ ಅಂತ ಬರೀತಾರೆ. ಈ ಬಗ್ಗೆ ಕೆಎಸ್ಆರ್ಟಿಸಿ ಸಿಟಿಎಂ ಆಂಥೋನಿ ಜಾರ್ಜ್ ಗಮನಕ್ಕೆ ತಂದ್ರೂ ದರ್ಪದ ಮಾತನಾಡ್ತಾರೆ ಅಂತ ಆರೋಪಿಸಿದ್ದಾರೆ.
ಏನು ಅರ್ಥ ಮಾಡ್ಕೊಳ್ಳಲ್ಲ. ನೋಡಿ, ನಮಗೆ ಲೇಡೀಸ್ ಪ್ರಾಬ್ಲಮ್ ಆಗಿ ಹೊಟ್ಟೆ ನೋವು ಅಂದ್ರೆ ಹೊಟ್ಟೆ ನೋವು ಯಾರಿಗೆ ಹೇಳೋದು?
ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಸಾರಿಗೆ ಸಚಿವರು ಶಿಸ್ತು ಕ್ರಮದ ಭರವಸೆ ನೀಡಿದ್ದಾರೆ.
ಏನು ಅರ್ಥ ಮಾಡ್ಕೊಳ್ಳಲ್ಲ. ನೋಡಿ, ನಮಗೆ ಲೇಡೀಸ್ ಪ್ರಾಬ್ಲಮ್ ಆಗಿ ಹೊಟ್ಟೆ ನೋವು ಅಂದ್ರೆ ಹೊಟ್ಟೆ ನೋವು ಯಾರಿಗೆ ಹೇಳೋದು? ಏನು?
ಒಂದಲ್ಲ ಒಂದು ಸ್ವಾಮಿ ನನಗೆ ಹಿಂಸೆ ಕೊಟ್ಟಿದ್ದಾರೆ ಅಂದರೆ ಹೇಳ್ಬಾರ್ದು. ಮಾನಸಿಕವಾಗಿ ಚಿತ್ರ ಹಿಂಸೆ, ಮಾನಸಿಕವಾಗಿ ತೊಂದರೆ ಕೊಟ್ಟಿರೋದಲ್ದಲೆ ಹಿಂಸೆ ಕೊಟ್ಟು ಕಿರುಕುಳ ಕೊಟ್ಟು ಮನೆ ಸಮಸ್ಯೆ ಹೇಳಂಗಿಲ್ಲ. ಡಿಪೋ ಮ್ಯಾನೇಜರ್ಗೆ ಏನಾದರೂ ಹೇಳಿದರೆ ನಿನ್ನೇನು ಮಕ್ಕಳು ಮಾಡ್ಕೆ ಅಂತ ಹೇಳಿದ್ನ, ಮಕ್ಕಳು ಗಂಡ ಅಂತಂದರೆ ಯಾಕ್ರಮ್ಮ ಡ್ಯೂಟಿಗೆ ಬರ್ತೀರಾ ಅಂತೇಳಿ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಮಾನಸಿಕವಾಗಿ ತೊಂದರೆ ಕೊಟ್ಟಿರೋದಲ್ದಲೆ ಹಿಂಸೆ ಕೊಟ್ಟು ಕಿರುಕುಳ ಕೊಟ್ಟು ಮನೆ.
ನೋಡಿ, ನಮಗೆ ಲೇಡೀಸ್ ಪ್ರಾಬ್ಲಮ್ ಆಗಿ ಹೊಟ್ಟೆ ನೋವು ಅಂದ್ರೆ ಹೊಟ್ಟೆ ನೋವು ಯಾರಿಗೆ ಹೇಳೋದು? ಏನು ಅರ್ಥ ಮಾಡ್ಕೊಳ್ಳಲ್ಲ. ನೋಡಿ, ನಮಗೆ ಲೇಡೀಸ್ ಪ್ರಾಬ್ಲಮ್ ಆಗಿ ಹೊಟ್ಟೆ ನೋವು ಅಂದ್ರೆ ಹೊಟ್ಟೆ ನೋವು ಯಾರಿಗೆ ಹೇಳೋದು? ಏನು ಅರ್ಥ ಮಾಡ್ಕೊಳ್ಳಲ್ಲ. ನೋಡಿ, ನಮಗೆ ಲೇಡೀಸ್ ಪ್ರಾಬ್ಲಮ್ ಆಗಿ ಹೊಟ್ಟೆ ನೋವು ಅಂದ್ರೆ ಹೊಟ್ಟೆ ನೋವು ಯಾರಿಗೆ ಹೇಳೋದು? ಏನು ಅರ್ಥ ಮಾಡ್ಕೊಳ್ಳಲ್ಲ.
ಅಂತೇಳಿ ಕಂಡಕ್ಟ್ರು
ಏನಮ್ಮ ನಿಮಗೆ?
ಸರ್, ಇವರು ಪ್ರತಿದಿನ ಗಾಡಿ ಲೇಟಾಗಿ ಕೊಡೋದು ಮತ್ತೆ
ನೋಡಮ್ಮ, ಸುಮ್ಮನೆ ನೀವು ಬರೀ ವಿಡಿಯೋ ಬಿಡೋದೆಲ್ಲ ನಿಲ್ಸ್ಬಿಟ್ಟು ಕೆಲಸ ಮಾಡೋದು ಕಲ್ತ್ಕೋ.
ಸರ್. ಎಷ್ಟು 3.25 ಅವರ್ ಲೇಟಾಗಿ ಕೊಟ್ಟಿದ್ದಾರೆ ಸರ್ ಗಾಡಿ.
ನೋಡಮ್ಮ, ನಾನು ಹೇಳೋದ್ ಕೇಳ, ಒಂದ್ ನಿಮಿಷ. ಕಂಡಕ್ಟರ್ ಆಗಿ ಕೆಲಸ ಮಾಡೋದು ಕಲ್ತ್ಕೋ.
ಸರ್
ಅದು ಇದೆಲ್ಲ ಈಗ ಈ ಡೋರ್ ಬಂದಿಲ್ಲ, ಆ ವಿಡಿಯೋ ಬಿಡೋದು ಸರಿ ಇರಲ್ಲ ನೋಡಮ್ಮ. ಎಲ್ಲಾ ದಿನ ಇದೇ ತರ ಇರಲ್ಲ. ತಿನ್ನೋ ಮನೆಗೆ ದ್ರೋಹ ಬಯಸೋದು ಈ ತರ ಫೋನ್ ಇಡಮ್ಮ ಸಾಕು.
ಸರ್ ನಾವು ಅಂಥ ಕೆಲಸ ಮಾಡಲ್ಲ ಸರ್, ನಾವು ಅಂಥ ಕೆಲಸ ಮಾಡಲ್ಲ ಸರ್.
ಅಷ್ಟು ಕೆಲಸ ಇಷ್ಟ ಇಲ್ವಾ? ರಿಸೈನ್ ಮಾಡ್ಕೊಂಡು ಹೋಗು, ರಿಸೈನ್ ಮಾಡ್ಕೊಂಡು ಹೋಗೋ.
ನಿಜವಾಗ್ಲೂ ಈ ಥರ ಟಾರ್ಚರ್ ಆದರೆ ಡ್ಯೂಟಿ ಮಾಡೋಕ್ಕಾಗಲ್ಲ ಬಿಡಿ ಸರ್.
ನಿನ್ಗೆ ಅಷ್ಟೊಂದು ಇದೆಯಾ ಅಂದ್ರೆ, ಹಲೋ ತಾಯಿ, ನಿನ್ಗೆ ಅಷ್ಟೊಂದು ಕಷ್ಟ ಆದ್ರೆ ರಿಸೈನ್ ಮಾಡ್ಕೊಂಡು ಹೋಗಮ್ಮ.
ನಾನು ಡ್ಯೂಟಿ ಹೆಂಗೆ ಮಾಡ್ತೀನಿ ಹೇಳಿ ಸರ್, ನಿಮ್ಗೆ ಗೊತ್ತಲ್ಲ.
ನೀನು ರಿಸೈನ್ ಮಾಡ್ಕೊಂಡು ಹೋಗಮ್ಮ. ನಿನ್ಗೆ ಅಷ್ಟೊಂದು ಕಷ್ಟ ಆದ್ರೆ ಯಾಕೆ ಕಷ್ಟಪಟ್ಟು ದುಡಿತೀಯ?
ನಾನು ಡಿಪೋ ಮ್ಯಾನೇಜರಿಗೆ ಫೋನ್ ಮಾಡಿದೆ ಬಿಡಿ ಸರ್, ಈ ಥರ ಟಾರ್ಚರ್ ಕೊಟ್ಟರೆ ಡ್ಯೂಟಿ ಮಾಡೋಕ್ಕಾಗಲ್ಲ ಬಿಡಿ ಸರ್.
ಫೋನ್ ಇಡು. ಮತ್ತೆ ಈ ರೆಕಾರ್ಡಿಂಗ್ ಮಾಡಿ ಇದು ಮಾಡಿ ಅದೆಲ್ಲ ವಿಡಿಯೋ ಬಿಟ್ರೆ ಹೇಳಿದ್ದೀನಿ ನೋಡಿ, ಇದೇ ಕೊನೆ ನಾನು ಹೇಳ್ತಿರೋದು.
ಹೇಳಿ ನೀವೇ ಆಯ್ತು.
ಈ ರೆಕಾರ್ಡಿಂಗ್ ಮಾಡೋದು, ವಿಡಿಯೋ ಬಿಡೋದು ನಿಲ್ಸ್ಬಿಡು ಫಸ್ಟು.
ಹಲೋ.
ತಿಂಗಳಿಗೆ ಎಷ್ಟು ರಜೆಗಳಿರುತ್ತೋ ಅಷ್ಟು ರಜೆ ಕೊಡಲೇಬೇಕು. ರಜಾ ಕೊಡೋಕ್ಕಾಗೋದಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಪ್ರತಿ ತಿಂಗಳು ಅವ್ರು ಇಂತಿಷ್ಟು ರಜೆಗಳಂತ ಎಲ್ರಿಗೂ ಇರುತ್ತೆ, ಮಹಿಳೆಯರಿಗೂ ಇರುತ್ತೆ, ಪುರುಷರಿಗೂ ಇರುತ್ತೆ. ಕೆಲವು ಸಂದರ್ಭಗಳಲ್ಲಿ ಹಬ್ಬ ಆ ಥರದ ಸಂದರ್ಭಗಳಲ್ಲಿ ಬಿಟ್ಟರೆ ಉಳಿದಾಗೆ ರಜಾ ಕೊಡಲೇಬೇಕು. ನನ್ನ ಗಮನಕ್ಕೆ.